ಎಲ್ರಿಗೂ ನಮಸ್ಕಾರ. SPARDHA SUMA YouTube ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು psychology ಗೆ ಸಂಬಂಧಪಟ್ಟ ಹಾಗೆ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳ್ಬೋದು, ಬೆಳವಣಿಗೆ ಮತ್ತು ವಿಕಾಸ. ಯಾಕೆ ಅಂದ್ರೆ ಪ್ರತಿ ಬಾರಿಯೂ TET ಎಕ್ಸಾಮ್ಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನ ಕೇಳೇ ಕೇಳಿರ್ತಾರೆ, ಇದ್ದೇ ಇರುತ್ತೆ, ಒಂದಲ್ಲ ಎರಡು ಪ್ರಶ್ನೆಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದ್ದೇ ಇರುತ್ತೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅನೇಕ ಸಂದರ್ಭಗಳಲ್ಲಿ ನಾವು ಬೆಳವಣಿಗೆ ಮತ್ತು ವಿಕಾಸ ಈ ಎರಡೂ ಪದಗಳನ್ನ ಸಮಾನಾರ್ಥಕ ಪದಗಳಂತೆ ನಾವು ಬಳಕೆ ಮಾಡ್ತಾ ಇರ್ತೀವಿ. ಆದ್ರೆ ಈ ಎರಡೂ ಪದಗಳ ಮಧ್ಯೆ ಸಾಕಷ್ಟು ವ್ಯತ್ಯಾಸಗಳನ್ನ ನಾವು ಕಾಣ್ತೇವೆ. ಬೆಳವಣಿಗೆ ಅನ್ನೋದು ಅತ್ಯಂತ ಸಂಕುಚಿತವಾದ ಅರ್ಥವುಳ್ಳ ಪದವಾದ್ರೆ, ವಿಕಾಸ ಅನ್ನೋದು ಅತ್ಯಂತ ವಿಶಾಲವಾದ ಅರ್ಥವುಳ್ಳ ಪದವಾಗಿರುತ್ತೆ. ಬೆಳವಣಿಗೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯಲ್ಲಿ ಆಗುವಂತಹ ಪರಿಮಾಣಾತ್ಮಕ ಬದಲಾವಣೆಯನ್ನ ನಾವು ಬೆಳವಣಿಗೆ ಅಂತ ಹೇಳಿ ಕರಿತೀವಿ. ಏನು ಈ ಪರಿಮಾಣಾತ್ಮಕ ಅಂತ ಹೇಳಿದ್ರೆ ಅಳತೆ ಮಾಡಬಹುದಾದಂತಹ ಬದಲಾವಣೆಗಳು. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿಯಲ್ಲಿನ ಗಾತ್ರ ಮತ್ತೆ ಎತ್ತರವನ್ನ ನಾವು ಅಳತೆ ಮಾಡಬಹುದು, ಅದನ್ನ ನಾವೇನಂತ ಹೇಳ್ತೀವಿ? ಬೆಳವಣಿಗೆ ಅಂತ ಹೇಳಿ ಕರಿತೀವಿ. ಇನ್ನು ವಿಕಾಸ ಅಂತ ಹೇಳಿದ್ರೆ ಪರಿಪಕ್ವತೆಯೆಡೆಗೆ ಸಾಗಲು ಅವಶ್ಯವಿರುವ ಹಲವಾರು ವ್ಯವಸ್ಥಿತ, ಪ್ರಗತಿದಾಯಕ ಹಾಗೂ ಅರ್ಥಪೂರ್ಣ ಬದಲಾವಣೆಗಳ ಸರಣಿಯನ್ನ ನಾವು ವಿಕಾಸ ಅಂತ ಹೇಳ್ತೀವಿ. ಈ ಪರಿಪಕ್ವತೆ ಅಂದ್ರೆ ಏನು? ಪರಿಪಕ್ವತೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯಲ್ಲಾಗಿರ್ಬೋದು ಅಥವಾ ಒಂದು ಮಗುವಿನಲ್ಲಾಗಿರ್ಬಹುದು ಇರಬಹುದಾದಂತಹ ಸಹಜ ಸಾಮರ್ಥ್ಯಗಳನ್ನ ನಾವು ಪರಿಪಕ್ವತೆ ಅಂತ ಹೇಳಿ ಕರಿತೀವಿ. ಹಾಗೆ ಬೆಳವಣಿಗೆ ಅನ್ನೋದು ವಿಕಾಸಕ್ಕೆ ಪೂರಕವಾಗಿರುತ್ತೆ. ಅಂದ್ರೆ ವಿಕಾಸ ಹೊಂದ್ಬೇಕು ಅಂತ ಹೇಳಿದ್ರೆ ಈ ಬೆಳವಣಿಗೆ ಅನ್ನೋದು ಏನ್ ಮಾಡುತ್ತೆ? ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೆ ಇವೆರಡೂ ಕೂಡ ಬೆಳವಣಿಗೆ ಮತ್ತು ವಿಕಾಸ ಒಂದಕ್ಕೊಂದು ಅಂತರ್ ಸಂಬಂಧವನ್ನ ಹೊಂದಿವೆ. ಹಾಗಾದ್ರೆ ಬೆಳವಣಿಗೆ ಮತ್ತು ವಿಕಾಸ ಇವೆರಡರ ನಡುವೆ ಏನು ವ್ಯತ್ಯಾಸ ಇದೆ, ಏನೆಲ್ಲ ವ್ಯತ್ಯಾಸ ಇದೆ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಬೆಳವಣಿಗೆಯನ್ನ ನಾವು ಜೈವಿಕ ಪರಿಕಲ್ಪನೆ ಅಂತ ಹೇಳಿ ಕರಿತೀವಿ, ವಿಕಾಸವನ್ನ ಮನೋವೈಜ್ಞಾನಿಕ ಪರಿಕಲ್ಪನೆ ಅಂತ ಹೇಳಿ ಕರಿತೀವಿ. ಯಾಕೆ ಬೆಳವಣಿಗೆಯನ್ನ ಜೈವಿಕ ಪರಿಕಲ್ಪನೆ ಅಂತ ಹೇಳಿ ಕರಿತೀವಿ ಅಂದ್ರೆ ಇದು ಜೀವಕೋಶಗಳ ವೃದ್ಧಿಯಿಂದ ಉಂಟಾಗುತ್ತೆ. ಉದಾಹರಣೆಗೆ ದೇಹದ ಎತ್ತರ ಆಗಿರ್ಬೋದು, ತೂಕ ಆಗಿರ್ಬೋದು, ಹಾಗೆ ವ್ಯಕ್ತಿಯ ಅಂಗಾಂಗಗಳ ರಚನೆಯಲ್ಲಿ ಆಗುವಂತಹ ಬದಲಾವಣೆಗಳು, ಇವುಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಜೈವಿಕ ಅಂಶಗಳಿಗೆ ಸಂಬಂಧಪಡುತ್ತೆ.
ನಾವು ವಿಕಾಸವನ್ನ ಯಾಕೆ ಮನೋವೈಜ್ಞಾನಿಕ ಪರಿಕಲ್ಪನೆ ಅಂತ ಹೇಳಿ ಕರಿತೀವಿ ಅಂದ್ರೆ ಇದು ಆಂತರಿಕವಾದ ಅಂಶಗಳನ್ನ ಒಳಗೊಂಡಿರುತ್ತೆ. ಉದಾಹರಣೆಗೆ ವ್ಯಕ್ತಿಯ ಆಲೋಚನಾ ಸಾಮರ್ಥ್ಯ ಆಗಿರ್ಬೋದು, ಭಾವನಾತ್ಮಕತೆ ಆಗಿರ್ಬೋದು, ಬುದ್ಧಿವಂತಿಕೆ ಆಗಿರ್ಬೋದು, ತಾರ್ಕಿಕತೆ, ಒಂದು ಭಾಷೆ ಮಾತನಾಡುವಂತ ಪ್ರಕ್ರಿಯೆ ಆಗಿರ್ಬೋದು. ನೋಡಿ, ಹಿರಿಯರಿಗೆ ಗೌರವನ ಕೊಡೋದು ಏನಾಗುತ್ತೆ, ಸಾಮಾಜಿಕ ವಿಕಾಸ ಆಗುತ್ತೆ. ಈ ರೀತಿಯ ಅಂಶಗಳನ್ನ ಒಳಗೊಂಡಿರುತ್ತೆ. ಬೆಳವಣಿಗೆ ಅನ್ನೋದು ಪರಿಮಾಣಾತ್ಮಕ ಬದಲಾವಣೆಯನ್ನ ಒಳಗೊಂಡಿರುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ಇಷ್ಟೇ ಎತ್ತರ ಬೆಳೆದಿದ್ದಾನೆ, ಇಷ್ಟೇ ತೂಕ ಹೆಚ್ಚಾಗಿದ್ದಾನೆ ಅಂತ ಹೇಳಿ ನಾವು ಅಳತೆಯನ್ನ ಮಾಡ್ಬೋದು. ಆದ್ರೆ ವಿಕಾಸವನ್ನ ನಾವು ಗುಣಾತ್ಮಕ ಬದಲಾವಣೆಗಳನ್ನ ಒಳಗೊಂಡಿರುತ್ತೆ ಅಂತ ಹೇಳ್ತೀವಿ. ಅಂದ್ರೆ ಅಲ್ಲಿ ನೈತಿಕತೆ ಅಂಶಗಳಾಗಿರ್ಬೋದು, ಭಾವನಾತ್ಮಕ ಪ್ರಕ್ರಿಯೆಗಳಾಗಿರ್ಬೋದು, ಈ ಅಂಶಗಳನ್ನ ನಾವು ವಿಕಾಸದಲ್ಲಿ ನೋಡ್ತಾ ಹೋಗ್ತೀವಿ. ಹಾಗೆ ನೆಕ್ಸ್ಟ್, ಒಂದು ನಿರ್ದಿಷ್ಟ ಹಂತದ ನಂತರ ಬೆಳವಣಿಗೆ ಅನ್ನೋದು ಕೊನೆಗೊಳ್ತಾ ಹೋಗುತ್ತೆ. ನಾವು ಸಾಮಾನ್ಯವಾಗಿ ಮಾತನಾಡುವಾಗ ಕೆಲವರಿಗೆ ನಾವು ಹೇಳ್ತೀವಿ, ಈತ ಇನ್ನ ಬೆಳೆಯೋದಿಲ್ಲ, ಇಷ್ಟೇ ಬೆಳೆಯೋದು ಅಂತ ಹೇಳ್ತೀವಿ. ಅಂದ್ರೆ ಬೆಳವಣಿಗೆ ಅನ್ನೋದು ಒಂದು ಹಂತ ತಲುಪಿದ ನಂತರ ಏನಾಗುತ್ತೆ, ಅದು ಕೊನೆಗೊಳ್ಳುತ್ತೆ. ಲಂಬ ಬೆಳವಣಿಗೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಆದ್ರೆ ವಿಕಾಸ ಅನ್ನೋದು ನಿರಂತರವಾದ ಪ್ರಕ್ರಿಯೆ. ಇದು ಹುಟ್ಟಿನಿಂದ ಆರಂಭ ಆಗಿ ವ್ಯಕ್ತಿಯ ಕೊನೆಯವರೆಗೂ ಇದೇನಾಗುತ್ತೆ ಇರುತ್ತೆ. ಅಂದ್ರೆ ಸಾವಿನಲ್ಲಿ ಇದು ಅಂತ್ಯಗೊಳ್ಳುತ್ತೆ. ಇನ್ನು ಬೆಳವಣಿಗೆ ಅನ್ನೋದು ವಿಕಾಸದ ಒಂದು ಭಾಗವಾಗಿರುತ್ತೆ. ಆದ್ರೆ ವಿಕಾಸ ಅನ್ನೋದು ಬೆಳವಣಿಗೆಯನ್ನ ಒಳಗೊಂಡಂತೆ ದೈಹಿಕ ಹಾಗೂ ಮಾನಸಿಕ, ಸಾಮಾಜಿಕ, ಭಾವನಾತ್ಮಕ, ನೈತಿಕ ಎಲ್ಲ ಅಂಶಗಳನ್ನ ಸಂಬಂಧಿಸಿದೆ. ನಾವಾಗ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು, ವಿಕಾಸ ಅನ್ನೋದು ಎಷ್ಟು ವಿಶಾಲವಾದ ಅರ್ಥವುಳ್ಳ ಪದ ಆಗಿದೆ ಅಂತ ಹೇಳಿ. ವಿಕಾಸದ ತತ್ವಗಳನ್ನ ನೋಡ್ತಾ ಹೋಗೋಣ. Principle of development. ಮೊದಲನೇದು, ವಿಕಾಸವು ಕ್ರಮಬದ್ಧವಾದ ಹಂತಗಳನ್ನ ಅನುಸರಿಸುತ್ತದೆ. ಅಂದ್ರೆ ಇಲ್ಲಿ ವಿಕಾಸವು ಕ್ರಮಬದ್ಧವಾಗಿ ನಡೀತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಮಗು ಒಂದೇ ಬಾರಿ ನಡೆಯೋದನ್ನ ಕಲಿಯೋದಿಲ್ಲ. ಬದಲಾಗಿ ಏನ್ ಮಾಡುತ್ತೆ, ಮಗು ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಹಾಕುತ್ತೆ. ನಂತರ ತನ್ನ ಸುತ್ತಮುತ್ತಿರುವಂತಹ ವಸ್ತುಗಳ ಸಹಾಯದಿಂದ ಎದ್ದು ನಿಲ್ಲುವಂತ ಪ್ರಯತ್ನವನ್ನ ಪಡುತ್ತೆ. ಉದಾಹರಣೆಗೆ ಗೋಡೆಯನ್ನ ಹಿಡಿದು ಎದ್ದು ನಿಲ್ಲುವಂತ ಪ್ರಯತ್ನವನ್ನ ಮಾಡುತ್ತೆ. ಕೊನೆಯಲ್ಲಿ ಅದು ಏನು ನಡೆಯೋದನ್ನ ಕಲಿಯುತ್ತೆ, ಅಂದ್ರೆ ಪರಿಪಕ್ವತೆಯನ್ನ ಪಡೆಯುತ್ತೆ. ಹಾಗೆ ಮಗು ಒಂದೇ ಬಾರಿ ಮಾತನಾಡೋದನ್ನು ಕೂಡ ಕಲಿಯಲ್ಲ. ಬದಲಾಗಿ ಏನ್ ಮಾಡುತ್ತೆ, ತೊದಲು ನುಡಿಗಳನ್ನ ಪ್ರಾರಂಭಿಸುತ್ತೆ. ಆಮೇಲೆ ಒಂದೊಂದೇ ಅಕ್ಷರಗಳನ್ನ ಉಚ್ಚರಿಸೋದಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕೊನೆಯಲ್ಲಿ ಏನ್ ಮಾಡುತ್ತೆ, ಮಗು ಮಾತನಾಡೋದನ್ನ ಕಲಿತಾ ಹೋಗುತ್ತೆ. ಹೀಗೆ ವಿಕಾಸ ಅನ್ನೋದು ಕ್ರಮಬದ್ಧವಾದ ಹಂತಗಳನ್ನ ಅನುಸರಿಸುತ್ತೆ. ಎರಡನೇದಾಗಿ, ವಿಕಾಸವು ಪ್ರಗತಿದಾಯಕ ಪ್ರಕ್ರಿಯೆಯೂ ಹೌದು, ಹಾಗೆ ವಿಗತಿದಾಯಕವೂ ಹೌದು. ಅಂದ್ರೆ ಜೀವನದ ಪ್ರತಿಯೊಂದು ಹಂತದಲ್ಲಿ ವ್ಯಕ್ತಿಯಲ್ಲಿರುವಂತಹ ಸಾಮರ್ಥ್ಯಗಳು, ಸಂವೇಗಗಳು ಪ್ರಗತಿ ಹೊಂದ್ತಾ ಹೋಗ್ತವೆ, ಹಾಗೆ ವಿಗತಿಯನ್ನು ಹೊಂದ್ತವೆ. ಉದಾಹರಣೆಗೆ ಕಲಿಕೆ ಅನ್ನೋದು ಆರಂಭದಲ್ಲಿ ಏನಾಗಿರುತ್ತೆ ಅಂದ್ರೆ ಆಸಕ್ತಿದಾಯಕವಾಗಿ ಇರುತ್ತೆ. ಅದೇ ಕೊನೆಯಲ್ಲಿ ಅಂದ್ರೆ ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ, ಆ ಒಂದು ಆಸಕ್ತಿಗಳು ಕಡಿಮೆ ಆಗ್ತಾ ಬರುತ್ತೆ, ಅಂದ್ರೆ ವಿಗತಿ ಹೊಂದ್ತಾ ಬರುತ್ತೆ. ಹಾಗಾಗಿ ವಿಕಾಸ ಅನ್ನೋದು ಪ್ರಗತಿದಾಯಕ ಪ್ರಕ್ರಿಯೆನೂ ಹೌದು, ಹಾಗೆ ವಿಗತಿದಾಯಕವೂ ಹೌದು. ಮೂರನೇದಾಗಿ, ವಿಕಾಸವು ಸಾಮಾನ್ಯವಾಗಿ ಶಿರಪಾದಾಭಿಮುಖ ಹಾಗೂ ಕೇಂದ್ರದಿಂದ ಪರಿಧಿಯೆಡೆಗೆ ಸಾಗುವ ವಿನ್ಯಾಸವನ್ನ ಅನುಸರಿಸುತ್ತದೆ. ಶಿರಪಾದಾಭಿಮುಖ ವಿನ್ಯಾಸ ಅಂತ ಹೇಳಿದ್ರೆ ವಿಕಾಸ ಯಾವಾಗಲೂ ಕೂಡ ತಲೆ ಭಾಗದಿಂದ ಪ್ರಾರಂಭಿಸಿ ಪಾದಗಳ ಕಡೆಗೆ ಏನಾಗುತ್ತೆ, ಸಾಗ್ತಾ ಹೋಗುತ್ತೆ. ತಲೆಯ ಭಾಗ ಶಿರದ ಚಲನೆಯ ಮೇಲೆ ನಿಯಂತ್ರಣವನ್ನ ಮೊದಲು ನಾವು ಪಡಿತೀವಿ. ಹಾಗೆ ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ ಅಂತ ಹೇಳಿದ್ರೆ ವಿಕಾಸವು ದೇಹದ ಕೇಂದ್ರ ಭಾಗದಿಂದ ಪ್ರಾರಂಭವಾಗಿ ಪರಿಧಿ ಕಡೆಗೆ ಸಾಗುತ್ತೆ. ಅಂದ್ರೆ ಮೊದಲು ಭುಜ ಕೈಕಾಲುಗಳನ್ನ ಮಗು ಏನ್ ಮಾಡುತ್ತೆ, ಬಳಸುತ್ತೆ. ನಂತರ ಏನ್ ಮಾಡುತ್ತೆ, ಬೆರಳುಗಳನ್ನ ಬಳಸುತ್ತೆ. ಹಾಗಾಗಿ ಇದನ್ನ ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ ಅಂತ ಹೇಳಿ ಕರಿತೀವಿ. ಹಾಗಾಗಿ ವಿಕಾಸ ಅನ್ನೋದು ಸಾಮಾನ್ಯವಾಗಿ ಶಿರ ಪಾದಾಭಿಮುಖ ಹಾಗೂ ಕೇಂದ್ರದಿಂದ ಪರಿಧಿಯೆಡೆಗೆ ಸಾಗುವಂತಹ ವಿನ್ಯಾಸವನ್ನ ಅನುಸರಿಸುತ್ತೆ. ನಾಲ್ಕನೆಯದಾಗಿ, ವಿಕಾಸವು ನಿರಂತರವಾದ ಪ್ರಕ್ರಿಯೆಯಾಗಿದೆ. ಈ ವಿಕಾಸ ಅನ್ನೋದು ನಿರಂತರವಾಗಿ ನಡೀತಾ ಹೋಗುತ್ತೆ. ಇದು ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ರೆ ಆ ತಾಯಿಯ ಗರ್ಭದಿಂದಲೇ ಇದು ಪ್ರಾರಂಭ ಆಗಿ ಆ ವ್ಯಕ್ತಿಯ ಜೀವನದ ಕೊನೆಯ ಹಂತದವರೆಗೂ ಕೂಡ ಇದೇನಾಗುತ್ತೆ, ನಡೀತಾ ಇರುತ್ತೆ. ಐದನೇದಾಗಿ, ವಿಕಾಸದ ವಿವಿಧ ಅಂಶಗಳು ಒಂದಕ್ಕೊಂದು ಸುಸಂಬಂಧ ಹೊಂದಿರ್ತವೆ. ಈ ವಿಕಾಸದ ವಿವಿಧ ಅಂಶಗಳಂದ್ರೆ ಯಾವ್ಯಾವು? ದೈಹಿಕ ವಿಕಾಸ, ಮಾನಸಿಕ ವಿಕಾಸ, ಸಾಮಾಜಿಕ ವಿಕಾಸ, ಬೌದ್ಧಿಕ ವಿಕಾಸ, ಹಾಗೆ ನೈತಿಕ ವಿಕಾಸ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಹ್ಯಾಂಡಿಕ್ಯಾಪ್ಡ್ ವ್ಯಕ್ತಿ ಇದ್ದಾನೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಸಮಾಜದ ಯಾವುದೇ ಜನರೊಂದಿಗೆ ಬೆರೆಯೋದಿಕ್ಕೆ ಇಷ್ಟಪಡೋದಿಲ್ಲ. ಒಂದ್ ರೀತಿ ಅವನಲ್ಲಿ ಹಿಂಜರಿಕೆ ಇರುತ್ತೆ. ಸೊ ಇಲ್ಲಿ ಅವನಲ್ಲಿ ಸಾಮಾಜಿಕ ಒಂದು ವಿಕಾಸ ಏನಾಗುತ್ತೆ, ಕುಂಠಿತ ಆಗುತ್ತೆ. ಸಾಮಾಜಿಕವಾಗಿ ಆತ ವಿಕಾಸ ಹೊಂದೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ವಿಕಾಸ ಅನ್ನೋದು ಅದರ ವಿವಿಧ ಅಂಶಗಳೇನಿದೆ ಅದು ಒಂದಕ್ಕೊಂದು ಸುಸಂಬಂಧವನ್ನ ಹೊಂದಿರ್ತವೆ. ಆರನೇದಾಗಿ, ವಿಕಾಸವು ಸಂಚಿತವಾದದ್ದು. ಅಂದ್ರೆ ಒಂದು ಹಂತದ ಬದಲಾವಣೆಗಳು ಇನ್ನೊಂದು ಹಂತದ ವಿಕಾಸಕ್ಕೆ ಪೂರಕವಾಗಿರ್ತವೆ. ಉದಾಹರಣೆಗೆ 7 ವರ್ಷ ಬರ್ತಾ ಇದ್ದಾಗೆ ಮಗುವಿಗೆ ಏನಾಗುತ್ತೆ, ಹಾಲು ಹಲ್ಲುಗಳು ಉದ್ರಿ ಏನಾಗ್ತವೆ, ಹೊಸ ಹಲ್ಲುಗಳು ಹುಟ್ಟೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಹುಡುಗರ ಧ್ವನಿ ಏನಾಗುತ್ತೆ, ಗಡಸಾಗಿ ಮಾರ್ಪಾಡಾಗುತ್ತೆ. ಹಾಗೆ ಬಾಲಕಿಯರ ಧ್ವನಿ ಏನಾಗುತ್ತೆ, ಇಂಪಾಗಿ ಮಾರ್ಪಾಡಾಗ್ತಾ ಹೋಗುತ್ತೆ. ಹಾಗೆ ಲೈಂಗಿಕ ಅಂಗಗಳೇನಾಗುತ್ತೆ, ಕಾರ್ಯಪ್ರವೃತ್ತವಾಗ್ತವೆ. ಹಾಗೇನೆ ಕಂಕುಳ ಮತ್ತೆ ಹಾಗೆ ಜನನೇಂದ್ರಿಯಗಳ ಸುತ್ತ ಗುಪ್ತ ಅನುಷಂಗಿಕ ರೋಮಗಳು ಬೆಳವಣಿಗೆ ಆಗ್ತವೆ. ಹೀಗೆ ಹುಡುಗರಲ್ಲಿ ಮತ್ತೆ ಹುಡುಗಿಯರಲ್ಲಿ ಏನಾಗ್ತವೆ, ಬದಲಾವಣೆಗಳು ಆಗ್ತವೆ. ಸೊ ಈ ರೀತಿಯ ಬದಲಾವಣೆಗಳು ಏನಾಗ್ತವೆ, ಇದು ಇನ್ನೊಂದು ಹಂತದ ವಿಕಾಸಕ್ಕೆ ಪೂರಕವಾಗುತ್ತವೆ.
ಏಳನೇದಾಗಿ, ವಿಕಾಸವು ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಯೆಡೆಗೆ ಸಾಗುತ್ತದೆ. ಅಂದ್ರೆ 2.5 ವರ್ಷದೊಳಗಿನ ಮಗುವಿಗೆ ನಾವು ಯಾವುದಾದರೂ ಒಂದು ವಸ್ತುವನ್ನು ಕೊಡಲು ಮುಂದಾದಾಗ ಆ ಮಗು ತನ್ನ ಎರಡೂ ಕೈಗಳನ್ನ ಮುಂದೆ ಚಾಚುತ್ತೆ. ಅಂದ್ರೆ ಆ ಮಗು ತನ್ನ ಎರಡೂ ಕೈಗಳನ್ನ ಸಮನಾಗಿ ಉಪಯೋಗ ಮಾಡುತ್ತೆ. ಆದ್ರೆ 2.5 ವರ್ಷದ ನಂತರದ ಮಗುವಿಗೆ ನಾವು ಯಾವುದಾದರೂ ಒಂದು ವಸ್ತುವನ್ನ ಕೊಡೋದಿಕ್ಕೆ ಮುಂದಾದಾಗ ಆ ಮಗು ಏನ್ ಮಾಡುತ್ತೆ, ತನ್ನ ಒಂದು ಕೈಯನ್ನ ಮಾತ್ರ ಮುಂದೆ ಚಾಚುತ್ತೆ. ನೋಡಿ, ವಿಕಾಸ ಅನ್ನೋದು ದ್ವಿಪಾರ್ಶ್ವತೆಯಿಂದ ಹೀಗೆ ಏಕಪಾರ್ಶ್ವತೆಯೆಡೆಗೆ ಸಾಗ್ತಾ ಹೋಗುತ್ತೆ. ಕೊನೆಯದಾಗಿ, ವಿಕಾಸವು ಸಾಮಾನ್ಯತೆಯಿಂದ ನಿರ್ದಿಷ್ಟತೆಯೆಡೆಗೆ ಸಾಗುತ್ತೆ. ಅಂದ್ರೆ ಮಗು ಮೊದಲಿಗೆ ಏನಾಗುತ್ತೆ ಅಂದ್ರೆ ಸಾಮಾನ್ಯವಾದ ವಿಚಾರಗಳನ್ನ ಆ ಸಾಮಾನ್ಯ ಯೋಚನೆಗಳಿಂದ ಆಮೇಲೆ ನಿರ್ದಿಷ್ಟತೆಯೆಡೆಗೆ, ನಿರ್ದಿಷ್ಟ ಅಂಶಗಳ ಕಡೆಗೆ ಸಾಗ್ತಾ ಹೋಗುತ್ತೆ. ಉದಾಹರಣೆಗೆ ಒಂದೇ ಬಾರಿ ಮಗು ಮಾತನಾಡೋದನ್ನ ಕಲಿಯಲ್ಲ, ಅದ್ರ ಬದಲಾಗಿ ತೊದಲು ನುಡಿಗಳನ್ನ ಆಡುತ್ತೆ, ಆಮೇಲೆ ಒಂದೊಂದೇ ಅಕ್ಷರಗಳನ್ನ ಉಚ್ಚರಿಸೋದಿಕ್ ಸ್ಟಾರ್ಟ್ ಮಾಡುತ್ತೆ, ಆಮೇಲೆ ಕೊನೆಯಲ್ಲಿ ಏನಾಗುತ್ತೆ ಪದಗಳು, ಹಾಗೆ ಕೊನೆಗೆ ಏನ್ ಮಾಡುತ್ತೆ ಮಾತನಾಡೋದನ್ನ ಕಲಿತಾ ಹೋಗುತ್ತೆ. ಹಾಗೆ ನಡೆಯೋದು ಅಷ್ಟೇನೆ, ಮಗು ಒಂದೇ ಬಾರಿ ನಡೆಯೋದನ್ನ ಕಲಿಯಲ್ಲ, ಏನ್ ಮಾಡುತ್ತೆ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಹಾಕುತ್ತೆ, ತನ್ನ ಸುತ್ತಮುತ್ತ ಇರುವಂತ ವಸ್ತುಗಳನ್ನ ಹಿಡಿದು ಎದ್ದು ನಿಲ್ಲುವಂತ ಪ್ರಯತ್ನವನ್ನ ಮಾಡುತ್ತೆ. ಕೊನೆಯಲ್ಲಿ ಏನ್ ಮಾಡುತ್ತೆ ಅದು ಮಗು ನಡೆಯೋದನ್ನ ಕಲಿತೆ. ಹಾಗಾಗಿ ವಿಕಾಸ ಅನ್ನೋದು ಸಾಮಾನ್ಯತೆಯಿಂದ ನಿರ್ದಿಷ್ಟತೆಯೆಡೆಗೆ ಸಾಗ್ತಾ ಹೋಗುತ್ತೆ. ಇದಿಷ್ಟು ಕೂಡ ವಿಕಾಸದ ತತ್ವಗಳಾಗಿರ್ತವೆ, ಪ್ರಿನ್ಸಿಪಲ್ಸ್ ಆಫ್ ಡೆವಲಪ್ಮೆಂಟ್. ಇದಿಷ್ಟು ಕೂಡ ಬೆಳವಣಿಗೆ ಮತ್ತೆ ವಿಕಾಸ ಅಂದ್ರೆ ಏನು, ಬೆಳವಣಿಗೆ ಹಾಗೂ ವಿಕಾಸದ ನಡುವೆ ಇರುವಂತಹ ವ್ಯತ್ಯಾಸವೇನು, ಹಾಗೆ ವಿಕಾಸದ ತತ್ವಗಳು ಯಾವ್ಯಾವು ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಉಳಿದಂತಹ ಅಂಶಗಳ ಬಗ್ಗೆ ನೋಡೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.